ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗಬೇಕಂತ ಹೇಳಿದರೆ ನಾವು ಫುಡ್ ಕರೆಕ್ಟಾಗಿ ತೊಗೊಳ್ಬೇಕಾಗುತ್ತೆ. ಮೂಳೆಗಳ ಆರೋಗ್ಯಕ್ಕೆ ಯಾವ್ದ್ಯಾವ್ದು ಬೇಕು ಅದನ್ನು ತೊಗೊಳ್ಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂತಹದೇ ಕೆಲವೊಂದು ಆಹಾರ ಪದಾರ್ಥಗಳು ನಾವು ಯಾವುದನ್ನು ತಿಂದರೆ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗಿ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದು ನಾರ್ಮಲ್ ಆಗಿ ಎಲ್ರಿಗೂ ಗೊತ್ತಿರುವಂತಹದ್ದು, ಹಾಲು ಚೆನ್ನಾಗಿ ನಾವು ಕುಡಿಬೇಕಾಗತ್ತೆ. ಹಾಲಿನಲ್ಲಿರುವಂತಹ ಕ್ಯಾಲ್ಶಿಯಂ ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಲು ಅಥವಾ ಹಾಲಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ತಿನಿಸುಗಳು ಏನಾದರೂ ಕೂಡ ನಾವು ಯೂಸ್ ಮಾಡಬಹುದು. ಇನ್ನು ಎರಡನೇದಂತ ಹೇಳಿದರೆ ಸೊಪ್ಪುಗಳು, ಪಾಲಕ್ ಸೊಪ್ಪು ಅಥವಾ ಮೆಂತೆ ಸೊಪ್ಪು, ಈ ಥರ ಸೊಪ್ಪುಗಳೆಲ್ಲ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು, ಎಲ್ಲ ರೀತಿಯಲ್ಲಿ ಕೂಡ ಹೆಲ್ಪ್ ಆಗುವಂಥದ್ದು. ಅದೇ ರೀತಿಯಲ್ಲಿ ಮೂಳೆಗಳಿಗೆ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ಮೊಸರು. ಹಾಲು ಎಷ್ಟು ಇಂಪಾರ್ಟೆಂಟ್ ಆಗಿ ನಮ್ಮ ದೇಹಕ್ಕೆ ಬೇಕಾಗುತ್ತೋ ಮೊಸರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರುತ್ತೆ. ಕೆಲವೊಬ್ಬರಿಗೆ ಮೊಸರು ಅಷ್ಟೊಂದು ಆಗಲ್ಲ ಅಥವಾ ಥಂಡಿ ಆಗುತ್ತೆ, ಕಫ ಆಗುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ. ಆ ಥರ ಇರೋರು ಮೊಸರಿನ ಬದಲಿಗೆ ಹಾಲನ್ನು ಕೂಡ ಯೂಸ್ ಮಾಡಬಹುದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ಡ್ರೈ ಫ್ರೂಟ್ಸ್, ಎಸ್ಪೆಷಲಿ ಬಾದಾಮಿ, ಗೋಡಂಬಿ ಹಾಗೆ ವಾಲ್ನಟ್, ಇವುಗಳೆಲ್ಲ ತುಂಬಾನೇ ಒಳ್ಳೆಯದು ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗೋದಕ್ಕೆ. ಅದಕ್ಕೆ ಮಕ್ಕಳಿಗೆಲ್ಲ ನಾರ್ಮಲ್ ಆಗಿ ಕೊಡಬೇಕು, ಮಕ್ಕಳ ಬೆಳವಣಿಗೆಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಫುಡ್ ಅಂತ ಹೇಳಿದರೆ ಅಂಜೂರ. ಅಂಜೂರ ಹಣ್ಣು ನಾವು ಡ್ರೈ ಮಾಡಿ ಕೂಡ ಇಟ್ಕೊಳ್ಬಹುದು ಅಥವಾ ಹಸಿಯಾಗಿ ಕೂಡ ತಿನ್ನಬಹುದು. ತುಂಬಾನೇ ಒಳ್ಳೆಯದು ಆರೋಗ್ಯಕ್ಕೆ, ಕಾನ್ಸ್ಟಿಪೇಷನ್ಗೆ ಒಳ್ಳೆಯದು, ಹಿಮೋಗ್ಲೋಬಿನ್ ಕಡಿಮೆ ಆಗಿದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ, ಅನಿಮಿಕ್ ಇರೋರಿಗೆ ಕೂಡ ಒಳ್ಳೆಯದು. ಅದರ ಜೊತೆಯಲ್ಲಿ ಮೂಳೆಗಳು ಸ್ಟ್ರಾಂಗ್ ಆಗೋದಕ್ಕೆ ಕೂಡ ಇದು ತುಂಬಾನೇ ಒಳ್ಳೆಯದು. ಇನ್ನೊಂದು ನಾನು ಅವಾಗಲೇ ಹೇಳ್ದಂಗೆ ಹಾಲಿಂದ ಮಾಡಿರುವಂತಹ ಕೆಲವೊಂದು ಪದಾರ್ಥಗಳು, ಫಾರ್ ಎಕ್ಸಾಂಪಲ್ ಪನ್ನೀರ್, ಚೀಸ್, ಇದು ಎಲ್ಲ ಕೂಡ ತುಂಬಾನೇ ಒಳ್ಳೆಯದು ಮೂಳೆಗಳನ್ನು ಸ್ಟ್ರಾಂಗ್ ಮಾಡೋದಕ್ಕೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಶೇಂಗಾ. ಶೇಂಗಾ ಅಂತೂ ತುಂಬಾನೇ ಹೆಲ್ಪ್ ಮಾಡುತ್ತೆ ನಮ್ಮ ಮೂಳೆಗಳ ಬೆಳವಣಿಗೆಗೆ ಅಥವಾ ಮೂಳೆಗಳು ನೋವು ಬರದೇ ಇರುವಂಗೆ ತಡೆಯೋದಕ್ಕೆ. ಈ ಥರ ಎಲ್ಲ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಕೂಡ ಸಿಗುತ್ತೆ ಇದರಲ್ಲಿ. ಇನ್ನು ಲಾಸ್ಟ್ ಒನ್ ಅಂತ ಹೇಳಿದರೆ ಕೆಲವೊಂದು ಕಾಳುಗಳು ಎಲ್ಲ, ಫಾರ್ ಎಕ್ಸಾಂಪಲ್ ಚಿಯಾ ಸೀಡ್ಸ್ ಅಂತ ಹೇಳ್ಬೋದು, ಹಾಗೇನೆ ಅಗಸೆ ಬೀಜ, ಅದೇ ರೀತಿಯಲ್ಲಿ ಕುಂಬಳಕಾಯಿ ಬೀಜ, ಎಸ್ಪೆಷಲಿ ಪಂಪ್ಕಿನ್ ಅಂದರೆ ಸಿಹಿ ಕುಂಬಳಕಾಯಿ ಬೀಜ ತುಂಬಾನೇ ಒಳ್ಳೆಯದು. ಅದೇ ರೀತಿಯಲ್ಲಿ ಎಳ್ಳು, ಎಳ್ಳು ಕೂಡ ತುಂಬಾನೇ ಒಳ್ಳೆಯದು, ಕ್ಯಾಲ್ಶಿಯಂ ರಿಚ್ ಇರುತ್ತೆ ಇದರಲ್ಲಿ. ಸೊ ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಇದು ಎಲ್ಲವೂ ಕೂಡ. ನಾವು ಅಗಸೆ ಬೀಜ, ಚಿಯಾ ಸೀಡ್ಸ್ ಹಾಗೆ ಕುಂಬಳಕಾಯಿ ಬೀಜ ಎಲ್ಲವನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡಬಹುದು. ಸೊ ಆ ಥರ ನಾವು ಅಡುಗೆಯಲ್ಲೋ ಅಥವಾ ನಾವು ಸಪ್ರೇಟಾಗಿ ಯಾವುದೇ ರೀತಿಯಲ್ಲಿ ಯೂಸ್ ಮಾಡೋದ್ರಿಂದ ನಮ್ಮ ಮೂಳೆಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮಗೂ ಕೂಡ ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳಿದರೆ ಇಲ್ಲಿ ಹೇಳಿರುವಂತಹ ಫುಡ್ಗಳನ್ನು ಆದಷ್ಟು ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇರಿ ಅವಾಗವಾಗ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.